ವಿಶಾಖ ನಕ್ಷತ್ರ ಅಭಿಮಾನಿ ದೇವತಾ ಪ್ರಾರ್ಥನಾ ಶ್ಲೋಕ. ಇಂದ್ರಾಗ್ನಿ ಸ್ವರ್ಣ ರಕ್ತಾಭೆ ವಿಶಾಖಂ ದೇವತಾಂ ನಮಾಮ್ಯೇಕರಥಾರೂಢೌ ವರಾಭಯಕರಾಂಬುಜೌ. ಅನುರಾಧಾ ನಕ್ಷತ್ರ ಅಭಿಮಾನಿ ದೇವತಾ ಪ್ರಾರ್ಥನಾ ಶ್ಲೋಕ. ಮಿತ್ರಂ ಪದ್ಮಾಸನಾರೂಢೌ ಅನುರಾಧೇಶ್ವರಂ ಭಜೆ. ಶೂಲಂ ಕುಲದ್ವಾಹು ಯುಗ್ಮಂ ಶೋಣಕವರ್ಣಕಂ. ಜೇಷ್ಠಾ ನಕ್ಷತ್ರ ಅಭಿಮಾನಿ ದೇವತಾ ಪ್ರಾರ್ಥನಾ ಶ್ಲೋಕ. ಶ್ವೇತಹಸ್ತ ಸಮಾರೂಢೌ ವಜ್ರಾಂಕುಶಲ ಸತ್ಕರಂ ಸಹಸ್ರನೇತ್ರ ಪೀತಾಂಬರಂ ಇಂದ್ರಂ ಹೃದಯ ಭಾವಯೇ.
ವೃಶ್ಚಿಕ ರಾಶಿ. ವಿಶಾಖ, ಅನುರಾಧ ಹಾಗೂ ಜ್ಯೇಷ್ಠ ನಕ್ಷತ್ರ ಸಂಜಾತರ ನಕ್ಷತ್ರಾಭಿಮಾನಿ ದೇವತೆಯ ಪ್ರಾರ್ಥನಾ ಶ್ಲೋಕವನ್ನು ಕೇಳಿದ್ದೀರಿ. ಅದರ ಜೊತೆಗೆ ವೃಶ್ಚಿಕ ರಾಶಿಯ ಅಧಿಪತಿಯಾದಂತಹ ಕುಜನ ಮೂಲ ಬೀಜಾಕ್ಷರ ಮಂತ್ರ ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಒಂದು ಸ್ತೋತ್ರದ ನಿತ್ಯ ಮಾನಸಿಕ ಉಪಾಸನೆಯ ಜೊತೆಗೆ ಸುಬ್ರಹ್ಮಣ್ಯ ಈಶ್ವರ ಅಥವಾ ಗಣಪತಿಯ ಮಂತ್ರೋಪಾಸನೆ ಆರಾಧನೆ ಮಾಡುವುದರಿಂದ ಸಕಲ ಸಂಕಷ್ಟಗಳು ನಾಶವಾಗಲಿದೆ. ನಿಮ್ಮ ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮಗೆ ಗೊತ್ತಿದೆ, ಸಂಯುಕ್ತ ಕರ್ನಾಟಕ ಕರ್ಮವೀರ ಕಸ್ತೂರಿ, ನಮ್ಮ ಕರ್ನಾಟಕದ ಕನ್ನಡದ ಅಸ್ಮಿತೆ. ಧನ್ಯವಾದಗಳು.